ಆತ್ಮೀಯ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಈ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯ ಸ್ವಾಗತ. ಇಂದು ನಾನು ಇಪ್ಪತ್ತೊಂದು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತೈದರ ಒಂದು ಪ್ರಚಲಿತ ಘಟನೆಗಳನ್ನು ನಿಮ್ಮ ಮುಂದೆ ತಂದಿದ್ದು, ವೀಕ್ಷಕರೇ, ನೀವು ನನ್ನ ಯೂಟ್ಯೂಬ್ ಚಾನಲ್ಗೆ ಮೊದಲ ಬಾರಿ ಭೇಟಿ ನೀಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ. ಪ್ರಾರಂಭಿಸೋಣ. ಪ್ರಶ್ನೆ ಸಂಖ್ಯೆ ಒಂದು, Times Higher Education World Reputation ಶ್ರೇಯಾಂಕಗಳು ಎರಡು ಸಾವಿರದ ಇಪ್ಪತ್ತೈದರ ಪ್ರಕಾರ ಭಾರತದ ಅತ್ಯಂತ ಪ್ರತಿಷ್ಠಿತ ಸಂಸ್ಥೆಯೆಂದು ಯಾವ ಸಂಸ್ಥೆಯನ್ನು ಹೆಸರಿಸಲಾಗಿದೆ? Option A I I T Delhi, B I I S C Bengaluru, C I I T Bombay, D AIIMS Delhi. Uttara option B I I S C Bengaluru. ಪ್ರಶ್ನೆ ಸಂಖ್ಯೆ ಎರಡು, ಇತ್ತೀಚೆಗೆ ಯಾವ ರಾಜ್ಯ ಸರ್ಕಾರವು ತಂಬಾಕು, ಗುಟ್ಕಾ ಮತ್ತು ಪಾನ್ ಮಸಾಲ ಉತ್ಪಾದನೆ, ವಿತರಣೆ, ಮಾರಾಟ ಮತ್ತು ಸಂಗ್ರಹಣೆಯ ಮೇಲೆ ಸಂಪೂರ್ಣ ನಿಷೇಧ ಹೇರಿದೆ? Option A Uttar Pradesh, B Bihar, C Jharkhand, D Rajasthan. Uttara option C Jharkhand. ಪ್ರಶ್ನೆ ಸಂಖ್ಯೆ ಮೂರು, ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಯಾವ ಗಲ್ಫ್ ದೇಶವು ಭಾರತದಲ್ಲಿ ಡಾಲರ್ ಹತ್ತು ಬಿಲಿಯನ್ ಹೂಡಿಕೆ ಮಾಡುವುದಾಗಿ ಘೋಷಿಸಿದೆ? Option A U A E, B Saudi Arabia, C Kuwait, D Qatar. Option D Qatar ಸರಿಯಾದ ಉತ್ತರ. ಪ್ರಶ್ನೆ ಸಂಖ್ಯೆ ನಾಲ್ಕು, ಯಾವ ಅಂತಾರಾಷ್ಟ್ರೀಯ ಪ್ರದರ್ಶನದಲ್ಲಿ ಭಾರತವು ತನ್ನ ಸ್ಥಳೀಯವಾಗಿ ವಿನ್ಯಾಸಗೊಳಿಸಲಾದ ಗಸ್ತು ಹಡಗುಗಳನ್ನು ಪ್ರದರ್ಶಿಸಿತು? ಆಪ್ಷನ್ ಎ ಸಿಂಗಾಪುರ ರಕ್ಷಣಾ ಪ್ರದರ್ಶನ ಎರಡು ಸಾವಿರದ ಇಪ್ಪತ್ತೈದು, ಬಿ ನೌಕಾ ರಕ್ಷಣಾ ಮತ್ತು ಸಮುದ್ರ ಭದ್ರತಾ ಪ್ರದರ್ಶನ ಎರಡು ಸಾವಿರದ ಇಪ್ಪತ್ತೈದು ಅಬುಧಾಬಿ, ಸಿ ಇಂಡೋ ಪೆಸಿಫಿಕ್ ಸಾಗರ ಶೃಂಗಸಭೆ ಎರಡು ಸಾವಿರದ ಇಪ್ಪತ್ತೈದು, ಡಿ ಹಿಂದೂ ಮಹಾಸಾಗರ ಭದ್ರತಾ ಪ್ರದರ್ಶನ ಎರಡು ಸಾವಿರದ ಇಪ್ಪತ್ತೈದು.
ಉತ್ತರ ಆಪ್ಷನ್ ಬಿ ನೌಕಾ ರಕ್ಷಣಾ ಮತ್ತು ಸಮುದ್ರ ಭದ್ರತಾ ಪ್ರದರ್ಶನ ಎರಡು ಸಾವಿರದ ಇಪ್ಪತ್ತೈದು, ಅಬುಧಾಬಿ. ಪ್ರಶ್ನೆ ಸಂಖ್ಯೆ ಐದು, ರಾಜಸ್ಥಾನ ತನ್ನ ಮೊದಲ ಹಸಿರು ಬಜೆಟ್ನಲ್ಲಿ ಎಷ್ಟು ಸರ್ಕಾರಿ ಉದ್ಯೋಗಗಳನ್ನು ಘೋಷಿಸಿದೆ? ಆಪ್ಷನ್ ಎ ಐವತ್ತು ಸಾವಿರ, ಬಿ ಎಪ್ಪತ್ತೈದು ಸಾವಿರ, ಸಿ ಒಂದು ಲಕ್ಷ ಇಪ್ಪತ್ತೈದು ಸಾವಿರ, ಡಿ ಎರಡು ಲಕ್ಷ. ಉತ್ತರ ಆಪ್ಷನ್ ಸಿ ಒಂದು ಲಕ್ಷದ ಇಪ್ಪತ್ತೈದು ಸಾವಿರ. ಪ್ರಶ್ನೆ ಸಂಖ್ಯೆ ಆರು, ಭಾರತದಲ್ಲಿ ಯಾವ ರಾಜ್ಯದ ಶಾಸಕಾಂಗ ಸಭೆಯು ಅನುವಾದಕ ಸೌಲಭ್ಯವನ್ನು ಹೊಂದಿರುವ ಮೊದಲ ರಾಜ್ಯವಾಗಿದೆ? Option A Karnataka, B Maharashtra, C Uttar Pradesh, D Tamil Nadu. ಉತ್ತರ ಆಪ್ಷನ್ ಸಿ ಉತ್ತರ ಪ್ರದೇಶ. ಪ್ರಶ್ನೆ ಸಂಖ್ಯೆ ಏಳು, ಅವಧಿ ಮೀರಿದ ಮತ್ತು ಬಳಕೆಯಾಗದ ಔಷಧಿಗಳ ಸುರಕ್ಷಿತ ವಿಲೇವಾರಿಗಾಗಿ ಎನ್ ಪ್ರೌಡ್ ಯೋಜನೆಯನ್ನು ಯಾವ ರಾಜ್ಯ ಪ್ರಾರಂಭಿಸಿದೆ? Option A Tamil Nadu, B Kerala, C Gujarat, D Madhya Pradesh. ಉತ್ತರ ಆಪ್ಷನ್ ಬಿ ಕೇರಳ. ಪ್ರಶ್ನೆ ಸಂಖ್ಯೆ ಎಂಟು, ಭಾರತದ ಡಿಜಿಟಲ್ ಪಾವತಿ ವ್ಯವಸ್ಥೆ ಯು ಪಿ ಐ ಅನ್ನು ಯಾವ ದೇಶದಲ್ಲಿ ಪ್ರಾರಂಭಿಸಲಾಗುವುದು? Option A U A E, B Qatar, C Sri Lanka, D Nepal. Option B ಸರಿಯಾದ ಉತ್ತರ ಕತಾರ್. ಪ್ರಶ್ನೆ ಸಂಖ್ಯೆ ಒಂಬತ್ತು, ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಭಾರತದ ಮೊದಲ open air art wall museum ಅನ್ನು ಯಾರು ಉದ್ಘಾಟಿಸಿದರು? Option A Amit Shah, B doctor Jitendra Singh, C Smriti Irani, D Piyush Goyal. ಉತ್ತರ option B doctor Jitendra Singh. ಪ್ರಶ್ನೆ ಸಂಖ್ಯೆ ಹತ್ತು, ವಿಶ್ವ ಸಾಮಾಜಿಕ ನ್ಯಾಯ ದಿನವನ್ನು ಯಾವಾಗ ಆಚರಿಸಲಾಗುತ್ತದೆ? ಆಪ್ಷನ್ ಎ ಫೆಬ್ರವರಿ ಹದಿನೆಂಟು, ಬಿ ಫೆಬ್ರವರಿ ಹತ್ತೊಂಬತ್ತು, ಸಿ ಫೆಬ್ರವರಿ ಇಪ್ಪತ್ತು, ಡಿ ಫೆಬ್ರವರಿ ಇಪ್ಪತ್ತೊಂದು.
ಉತ್ತರ ಆಪ್ಷನ್ ಸಿ ಫೆಬ್ರವರಿ ಇಪ್ಪತ್ತು. ಪ್ರಶ್ನೆ ಸಂಖ್ಯೆ ಹನ್ನೊಂದು, ಫೆಬ್ರವರಿ ಇಪ್ಪತ್ತು ಎರಡು ಸಾವಿರದ ಇಪ್ಪತ್ತೈದರಿಂದ ಏಷ್ಯಾ ಆರ್ಥಿಕ ಸಂವಾದದ ಒಂಬತ್ತನೇ ಆವೃತ್ತಿ ಎಲ್ಲಿ ನಡೆಯಲಿದೆ? Option A New Delhi, B Mumbai, C Pune, D Chennai. ಉತ್ತರ ಆಪ್ಷನ್ ಸಿ ಪುಣೆ. ಪ್ರಶ್ನೆ ಸಂಖ್ಯೆ ಹನ್ನೆರಡು, ಲಿಥಿಯಂ ಪರಿಶೋಧನೆ ಮತ್ತು ಗಣಿಗಾರಿಕೆಯಲ್ಲಿ ಸಹಕಾರಕ್ಕಾಗಿ ಭಾರತ ಯಾವ ದೇಶದೊಂದಿಗೆ ಒಪ್ಪಂದಕ್ಕೆ ಸಹಿ ಹಾಕಿದೆ? Option A Brazil, B Chile, C Argentina, D Bolivia. ಉತ್ತರ ಆಪ್ಷನ್ ಸಿ ಅರ್ಜೆಂಟೀನಾ. ಪ್ರಶ್ನೆ ಸಂಖ್ಯೆ ಹದಿಮೂರು, ಯಾವ ಕೇಂದ್ರಾಡಳಿತ ಪ್ರದೇಶವು ತಮ್ಮ ಅಂಗಾಂಗಗಳನ್ನು ದಾನ ಮಾಡುವವರಿಗೆ ರಾಜ್ಯ ಗೌರವಗಳನ್ನು ಘೋಷಿಸಿದೆ? Option A Delhi, B Chandigarh, C Puducherry, D Ladakh. ಉತ್ತರ ಆಪ್ಷನ್ ಸಿ ಪುದುಚೇರಿ. ಪ್ರಶ್ನೆ ಸಂಖ್ಯೆ ಹದಿನಾಲ್ಕು, ದೆಹಲಿಯ ಹೊಸ ಮುಖ್ಯಮಂತ್ರಿಯಾಗಿ ಯಾರನ್ನು ನೇಮಿಸಲಾಗಿದೆ? Option A Arvind Kejriwal, B Rekha Gupta, C Manish Sisodia, D Kapil Mishra. ಉತ್ತರ ಆಪ್ಷನ್ ಬಿ ರೇಖಾ ಗುಪ್ತಾ. ವೀಕ್ಷಕರೇ, ಈ ನನ್ನ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನಿಮ್ಮ ದಿನ ಶುಭವಾಗಲಿ. ಧನ್ಯವಾದಗಳು.